ಅವರು ಅಧಿಕಾರ ಮಾಡಿದಂಥ ವರ್ಷದಾಗ ಸುಮಾರು ನಾಲ್ಕು ವರ್ಷ ಸಮೀಪ ಅವರು ಅಧಿಕಾರ ಮಾಡಿದರು. ಮತ್ತು ಅವ್ರು ಯಾವ ಬೆಲೆ ಏರಿಸಿಲ್ಲನ? ಮೊನ್ನೆ ಟೋಲ್ ಬೆಲೆ ಡಬಲ್ ಮಾಡಿದ್ರಲ್ರಿ ಸೆಂಟ್ರಲ್ ಗೌರ್ಮೆಂಟು, ಡಬಲ್ ಆಯ್ತಲ್ಲ ಟೋಲ್ ಬೆಲೆ, ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಏರ್ಕೊಂತ ಹೊಂಟದ. ಮತ್ತು ರಾಜ್ಯದಾಗ ಬಿ ಜೆ ಪಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಕೂಡ ಅವರು ಹಂತ ಹಂತವಾಗಿ ಸಮಯಕ್ಕೆ ಸಮಯವಾಗಿ ರೇಟ್ ಏರ್ಸ್ಕೊಂಡ್ ಬಂದಾರೆ. ವಿಶೇಷವಾಗಿ ಹಾಲಿಂದ ಏನು ರೇಟ್ ಏರ್ಸ್ಯಾರ ಅದು ಯಾರು ಸರ್ಕಾರಕ್ಕೆ ಬರ್ತಕ್ಕಂಥದ್ದಲ್ಲ, ಕೆ ಎಮ್ ಎಫ್ ಹೋಗ್ತಕ್ಕಂಥ ನೇರವಾಗಿ ಅದು ಹೆಚ್ಚುವರಿ ಇರ್ತಕ್ಕಂಥ ಐದು ರೂಪಾಯಿ ರೈತರಿಗೆ ಹೋಗ್ತಕ್ಕಂಥದ್ದು ಅದು. ಸರ್, ಅವ್ರಿಗೆ ಏನು ಕೆಲಸ ಇಲ್ಲ.
ಅಂತ ನಾಲ್ಕು ತಂಡ ರೂಪದಲ್ಲಿ
ಮೊದಲು ಅವರು ತಮ್ಮ ಇದ್ರಾಗ ಅಣಿಕೆ ಹಾಕಿ ನೋಡಲಿ. ಅಧಿಕಾರ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಹಾಂ ನಾವು ಅಧಿಕಾರದಾಗ ನಾಲ್ಕು ವರ್ಷ ಮಾಡಿದ್ವಿ, ಹಿಂದೆ ಯಡಿಯೂರಪ್ಪ ಇದ್ದಾಗ ಐದು ವರ್ಷ ಮಾಡಿದ್ವಿ, ಹಿಂದೆ ಎರಡು ಸಾವಿರದ ಎಂಟರಿಂದ ಹದಿಮೂರು ನಾವು ಯಾವಾಗಲೂ ನಮ್ಮ ಸಮಯದಾಗ ಬೆಲೆ ಏರಿಸಿಲ್ಲ ಅಂದ್ರೆ ಅವರಿಗೆ ಹೋರಾಟ ಮಾಡ್ಲಿಕ್ಕೆ ಹಕ್ಕದ.
ಕೆಲಸ ಇಲ್ರಿ
ದುನಿಯಾದ ಅವರು ಬರೀ ಅದೇ ಕೆಲಸ ಮಾಡ್ಕೊಂಡು ಬಂದಾರ, ಜನಪರವಾದಂಥ ಏನು ಕೆಲಸ ಮಾಡಲ್ಲ. ಏನಾರೇ ನಾವು ವರ್ಷಕ್ಕೆ ಅದು ಅರವತ್ತು ಸಾವಿರ ಕೋಟಿ ನೇರವಾಗಿ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ. ಕೆ ಬಿ ರೇಟ್ ಯಾರು ಏರಿಸ್ತಾರೆ? ಏನು ಸರ್ಕಾರ ಏರಿಸ್ತದ? ಹಾಂ, ಕೆ ಆರ್ ಎಸ್ ಸಿ ಯಾವಾಗ ಮಾಡಿದ್ದದು? ಈಗ ಮಾಡಿದ್ದದ. ಮತ್ತು ಅವರು ಕೂಡ ಅದ್ರ ಪ್ರಕಾರ ಅವ್ರು ಏನು ಹೇಳ್ಯಾರ ಅದ್ರ ಪ್ರಕಾರ ನಡ್ಕೊಂಡು ರೇಟ್ ಏರ್ಸ್ಕೊಂತ ಬಂದಾರ. ಎಲ್ಲ ಎಣ್ಣೆ ರೇಟ್ ಏರಿತು, ಡೀಸೆಲ್ ರೇಟ್ ಏರಿತು, ಬೇಳೆ ರೇಟ್ ಏರಿದು, ಎಲ್ಲ ಪೆಸ್ಟಿಸೈಡ್ ರೇಟ್ ಏರಿದು, ಮತ್ತು ಇವೆಲ್ಲ ಯಾರು ಏರಿಸಿದ್ರು? ನಾವೇ ಏರಿಸಿದ್ವಿ. ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧ ಅವ್ರು ಹೋರಾಟ ಮಾಡಲಿ, ಎಲ್ಲ ಏರ್ಸ್ಯಾರ ಮೊದಲು ಇಳಿಸಂತ ಹೇಳ್ರಿ.
ಮಾಡ್ಲಿ ಅಂತ ಹೇಳ್ತಾರೆ ಸರ್ ಅವ್ರಿಗೆ.
ಮತ್ತು ಇವ್ರ ಅಧಿಕಾರ ಇದ್ದಾಗ ಏನೇನು ನಾವು ಏನು ಏರ್ಸಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಡ್ಲಲ್ಲ. ನಾವು ಅಧಿಕಾರ ನಾಲ್ಕು ವರ್ಷ ಏನು ಮಾಡೀವಿ, ಬೊಮ್ಮಾಯಿ ಸರ್ಕಾರ ಯಡಿಯೂರಪ್ಪ ಸರ್ಕಾರ ಇದ್ದಂಥ ಸಂದರ್ಭ ನಾವು ಯಾರು ಕೂಡ ಜನರ ಮ್ಯಾಗ ಭಾರ ಹಾಕಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿ ಈ ಕಡೆ ಅಭಿವೃದ್ಧಿ ಕೆಲಸನೂ ಮಾಡಲಿಲ್ಲ, ಈ ಕಡೆ ರೇಟ್ನೂ ಇಳಿಸ್ಲಿಲ್ಲ ಅವರು. ಅವ್ರು ರೇಟ್ ಏರಿಸಿದ ಸಲಾಗೆಲ್ಲ ನಾವೆಲ್ಲ ಕೆಲವೊಂದು ಸ್ಕೀಮ್ಗಳು ತಂದದ್ದು. ಈಗ ಜನಪರವಾಗಿರ್ತಕ್ಕಂಥ ಗೃಹಲಕ್ಷ್ಮಿ ಸ್ಕೀಮು, ಭಾಗ್ಯ ಜ್ಯೋತಿ ಸ್ಕೀಮು, ಇದು ಅನ್ನಭಾಗ್ಯ ಸ್ಕೀಮು, ಯುವ ನಿಧಿ ಸ್ಕೀಮು, ಶಕ್ತಿ ಸ್ಕೀಮ್, ಇವೆಲ್ಲ ಮತ್ತು ಆ ಸಂದರ್ಭದಲ್ಲಿ ನಾವೆಲ್ಲ ತಂದಿರ್ತಕ್ಕಂಥ.